ಗೊತ್ತು. ಆದ್ರಿಂದ ಅದು ಸೂಕ್ತವಲ್ಲ, ನಮ್ಮ ರಾಜ್ಯಕ್ಕೆ ಆ ಹೆಸರು ಸರಿ ಸರಿ ಹೋಗೋದಿಲ್ಲ. ಅದರಿಂದ ಕರ್ನಾಟಕ ಎಂಬ ಹೆಸರು ಅದು ಕನ್ನಡಿಗರ ಅಸ್ಮಿತೆಯ ಪ್ರತೀಕವಾಗಿತ್ತು ಆ ಶಬ್ದ. ಅದಕ್ಕೂ ಕೂಡ ಹೋರಾಟ ನಡೆಸ್ತಾ ಇತ್ತು. ಏನೋ ಏಕೀಕರಣದ ನಂತರ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರಿಡಬೇಕು ಅನ್ನುವ ಹೋರಾಟ ಅದು ಕೂಡ ನಡೀತಾ ಇತ್ತು. ಆದ್ರೆ ಅದಕ್ಕೆ ಯಾರು ಮನಸ್ಸು ಮಾಡಿರ್ಲಿಲ್ಲ. ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ದೇವರಾಜ ಅರಸು ಸರ್ಕಾರ ಕರ್ನಾಟಕ ಎಂಬ ಹೆಸರನ್ನ ನಮ್ಮ ರಾಜ್ಯಕ್ಕೆ ಇಟ್ಟಿತು. ಆಗ ರಾಜ್ಯಕ್ಕೆ ಒಂದು ಹೊಸ ಹುರುಪು ಬಂದಂತಾಯ್ತು. ಇದಕ್ಕೆ ಕಾರಣ ಕುವೆಂಪುರವರ ಒಂದು ಮಾತು. ಏನಪ್ಪಾ ಅಂತ ಹೇಳಿದ್ರೆ, ಏನು ಕುವೆಂಪುರವರ ಒಂದು ಮಾತು, ಕರ್ನಾಟಕವೆಂಬುದು ಬರೀ ಹೆಸರಲ್ಲ, ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ ಎಂಬುದಾಗಿ ಹೇಳಿದಂತ ಮಾತು ಆ ಈ ಕರ್ನಾಟಕ ಕರ್ನಾಟಕ ಎಂಬ ಹೆಸರಿಡೋದಕ್ಕೆ ಸ್ಫೂರ್ತಿಯನ್ನ ನೀಡ್ತು. ಕೊನೆಗೆ ಕನ್ನಡಿಗರಿಗೆಲ್ಲ ಬಹಳ ಸಂತೋಷ ಆಯ್ತು. ಆಗ ಆ ಚನ್ನವೀರ ಕಣ ಕಣವಿಯವರು ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನುವಂತ ಅವರ ಮಾತು ಇಡೀ ಕರ್ನಾಟಕದಂತ ಮಾರ್ದನಿಸಿತು. ಆಗ ಆ ಸುವರ್ಣ ಈ ಒಂದು ಚಾರಿತ್ರಿಕ ಘಟನೆಯ ಸವಿ ನೆನಪಿಗಾಗಿ ನಮ್ಮ ಸರ್ಕಾರ ಮತ್ತು ಅನೇಕ ಸಂಘ ಸಂಸ್ಥೆಗಳು ಈ ವರ್ಷವಿಡೀ ವಿಶೇಷವಾದಂಥ ಸುವರ್ಣ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಅದಕ್ಕೆ ಈ ಬಾರಿಯ ರಾಜ್ಯೋತ್ಸವ ಒಂದು ಮಹತ್ವವನ್ನು ಪಡ್ಕೊಂಡಿದೆ. ಆದರೆ ಈ ಆಚರಣೆ ಕೇವಲ ಸಂಭ್ರಮದ ಭಾವನೆಗಳಿಗೆ ಮಾತ್ರ ಸೀಮಿತವಾಗದೆ ನಾಡು ನುಡಿ ನಾಡವರನ್ನು ಬಲಗೊಳಿಸುವ, ಉಸಿರು ತುಂಬುವ ಅರ್ಥಪೂರ್ಣ ಕಾರ್ಯಕ್ರಮಗಳಿಗೆ ಸರ್ಕಾರ, ಸಂಘ ಸಂಸ್ಥೆಗಳು ಒತ್ತು ನೀಡಬೇಕಾಗಿದೆ. ಕರ್ನಾಟಕದ ಇವಾಗ ಹತ್ತೊಂಬತ್ತು ಜಿಲ್ಲೆಗಳಿಂದ ಕೂಡಿದ ಕರ್ನಾಟಕ ಬಹಳ ದೊಡ್ಡದು, ವಿಸ್ತಾರವಾದದ್ದು ಅಂತ ನಾವು ಸಂಭ್ರಮ ಪಡ್ತಾ ಇದೀವಲ್ವಾ? ಆದರೆ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಕರ್ನಾಟಕದ ವಿಸ್ತಾರ ಎಷ್ಟಿತ್ತು ಅನ್ನೋದನ್ನ ಸ್ವಲ್ಪ ಗಮನ ಹರಿಸಿದ್ರೆ ನಮ್ಮ ಹೃದಯ ತುಂಬಿ ಬರುತ್ತೆ. ಒಂಬತ್ತನೇ ಶತಮಾನದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲನೇ ಮೊಟ್ಟ ಮೊದಲು ದೊರಕಿದಂತ ಗ್ರಂಥ ಅಂದ್ರೆ ಕವಿರಾಜ ಮಾರ್ಗ. ಆ ಕವಿರಾಜ ಮಾರ್ಗದ ಕರ್ತೃ ಕರ್ತೃ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅದು ಅದು ಶ್ರೀ ವಿಜಯನ ಬರ್ದಿರೋದು ನೃಪತುಂಗನ ಅದಕ್ಕೆ ಇನ್ನೂ ಚರ್ಚೆ ನಡೀತಾ ಇದೆ. ಆದ್ರೆ ನಾನಿಲ್ಲಿ ನೃಪತುಂಗ ಅಂತಾನೆ ಹೇಳ್ತೀನಿ. ಆ ಆ ಕವಿರಾಜ ಮಾರ್ಗದ ಒಂದು ರಚಿಸಿದಂತ ನೃಪತುಂಗ ಕವಿ ಒಂಬತ್ತನೇ ಶತಮಾನ ತಿಳ್ಕೊಳ್ಳಿ. ಆತ ಕನ್ನಡ ನಾಡಿನ ವಿಸ್ತಾರದ ಬಗ್ಗೆ ಮತ್ತು ಕನ್ನಡಿಗರ ಗುಣ ಸ್ವಭಾವ, ಅವ್ರು ಎಂಥ ಅದ್ಭುತವಾದಂಥ ಬುದ್ಧಿವಂತರು ಅನ್ನೋದಕ್ಕೆ ಒಂದು ಮಾತು, ಆ ಮಾತನ್ನು ಹೇಳಿದ್ದಾನೆ. ಆ ಮಾತನ್ನು ಕೇಳಿದಂಥ ಪ್ರತಿಯೊಬ್ಬ ಕನ್ನಡ ಮನಸ್ಸುಗಳು ಕೂಡ ಹೃದಯ ತುಂಬಿ ಬರುತ್ತೆ. ಏನಪ್ಪಾ ಅದು ಅಂತ ಹೇಳಿದ್ರೆ, ಕಾವೇರಿಯಿಂದ ಮಾ ಗೋದಾವರಿ ವರವಿಪ್ಪ ನಾಡದ ಕನ್ನಡದವರು ಭಾವಿಸಿದ ಜನಪದ ಹೊಸದಾವರಿಯ ವಿಲೀನ ವಿಷದ ವಿಷಯ ವಿಶೇಷಂ ಅಂತ ಇಲ್ಲಿ ಕೇಳ್ತಾರೆ. ಕಾವೇರಿಯಿಂದ ಮಾ ಗೋದಾವರಿ ಹೊರವಿಪ್ಪ ನಾಡದ ಕನ್ನಡದವರು ಅಂದ್ರೆ ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿವರೆಗೆ ಇವತ್ತಿನ ನಮ್ಮ ಕನ್ನಡ ನಾಡಿನ ವಿಸ್ತಾರ ಎಷ್ಟಿದೆಯೋ ಅದಕ್ಕೆ ಎರಡರಷ್ಟು ಹೆಚ್ಚು ಕಡಿಮೆ ಮೂರಷ್ಟು ಇರುವಂತಹ ವಿಸ್ತಾರವಾದ ಪ್ರದೇಶವಾಗಿತ್ತು ಅನ್ನೋದನ್ನ ಒಂಬತ್ತನೇ ಶತಮಾನದಲ್ಲಿ ಹೇಳಿದ್ದಾನೆ. ಇದೇ ಮಾತನ್ನ ಹದಿನಾರನೇ ಶತಮಾನದಲ್ಲಿ ನಂಜುಂಡ ಕವಿ ಎಂಬ ಆ ಮತ್ತೊಬ್ಬ ತನ್ನ ರಾಮನಾಥ ಚರಿತ್ರೆಯಲ್ಲಿ ಕೂಡ ಇದೇ ಮಾತನ್ನ ಹೇಳಿದ್ದಾನೆ. ಅವನು ಏನ ಹೇಳಿದ್ದಾನೆ, ಕಾವೇರಿಯಿಂದ ಮಾ ಗೋದಾವರಿ ವರ್ಪನ್ ಕಾವೇರಿ ಕಾವೇರಿಯಿಂದ ಮಾ ಗೋದಾವರಿ ವರ ಹೊರಮಿಪ್ಪ ನಾಡದ ವಸುಧಾಕಳ ಒಳೆಯ ಅನ್ನೋದನ್ನ ಆ ನಂಜುಂಡ ಕವಿ ಹೇಳಿದ್ದಾರೆ. ಇಬ್ರು ಒಂದೇ ತರ ಹೇಳಿದ್ದಾರೆ, ಕಾವೇರಿಯಿಂದ ಗೋದಾವರಿವರೆಗೆ ನಮ್ಮ ಕನ್ನಡ ನಾಡು ವಿಸ್ತಾರವಾಗಿ ಹಬ್ಬಿತ್ತು ಅಂತೇಳಿ. ಆದ್ರೆ ಭೂ ವಿಸ್ತಾರವಷ್ಟೇ ಒಂದು ನಾಡಿನ ಹೆಚ್ಚುಗಾರಿಕೆ ಅಲ್ಲ. ಯಾಕೆ ಬರೀ ದೊಡ್ಡದಾಗಿದ್ರೆ ಅದಲ್ಲ, ಅಲ್ಲಿರುವ ಜನ, ಅವರ ಗುಣ ಸ್ವಭಾವ, ಅವರ ವ್ಯಕ್ತಿತ್ವ, ಅವರ ಸಾಧನೆ ಇವೆಲ್ಲವೂ ಕೂಡ ಗಣನೆಗೆ ನಾವು ತೆಗೆದುಕೊಳ್ಬೇಕಾಗುತ್ತೆ. ಆಗ ಆ ಕನ್ನಡ ನಾಡಿನ ಜನರು ಹೇಗಿದ್ರು ಅನ್ನೋದಕ್ಕೂ ಬಹಳ ಅದ್ಭುತವಾಗಿ ನೃಪತುಂಗ ಆ ಇದನ್ನ ಆ ತನ್ನ ಇನ್ನೊಂದು ಪದ್ಯದಲ್ಲಿ ಹೇಳಿದ್ದಾನೆ. ಪದನರಿದು ನುಡಿಯಲಂ ನುಡಿದುದನ್ನರಿದು ಆರೆಯಲಂ ಆತ್ಪರ ನಾಡವರ್ಗಳು ಚದುರ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಂದ್ರೆ ಕನ್ನಡಿಗರು ಬಹಳ ಬುದ್ಧಿವಂತರು. ಪದನರಿದು ನುಡಿಯಲಂ ನುಡಿದುದನ್ನು ಅರಿದು ಆರೆಯಲಂ ಅಂದ್ರೆ ತುಂಬಾ ಚೆನ್ನಾಗಿ ಜಾಣ್ಮೆಯಿಂದ ಮಾತಾಡ್ತಾರೆ. ಮತ್ತೊಬ್ಬರು ಏನೇ ವಿಚಾರಗಳನ್ನು ಹೇಳಿದ್ರು ಅದು ಅವರ ಮನಸ್ಸಿ ಮನಸ್ಸಿನಲ್ಲಿ ತೆಗೆದುಕೊಂಡು ವಿಚಾರ ಮಾಡ್ತಾರೆ. ಮತ್ತು ಚಿ ನಿಜ ಚದುರ ನಿಜ ಅಂದ್ರೆ ಅವರು ನಿಜವಾಗ್ಲೂ ಬುದ್ಧಿವಂತರು. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಅಂದ್ರೆ ನೋಡಿ ಬಹಳ ಮುಖ್ಯವಾದ ಸಾಲು ಇದು. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳಂದ್ರೇನು, ಅವರು ವಿದ್ಯಾಭ್ಯಾಸ ಮಾಡದೇ ಇದ್ರು, ಶಿಕ್ಷಣವನ್ನ ಪಡೀದೇ ಇದ್ರು. ಯಾಕೆಂದ್ರೆ ಅವಾಗಿನ ಅವಾಗಿನ ಕಾಲದಲ್ಲಿ ಎಲ್ರಿಗೂ ವಿದ್ಯಾಭ್ಯಾಸ ಲಭ್ಯ ಇರ್ಲಿಲ್ಲ ಅನ್ನೋದು ನಿಮ್ಗೆ ಐತಿಹಾಸಿಕ ಸತ್ಯ ಗೊತ್ತಿದೆ.
ಅಂಥ ವಿದ್ಯಾವಂತರಲ್ಲದಿದ್ರು ಕೂಡ ಅವರು ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಂದ್ರೆ ಕಾವ್ಯವನ್ನ ರಚಿಸುವುದರಲ್ಲಿ ಸಿದ್ಧಹಸ್ತರು. ನೋಡಿ ಎಂತ ಅದ್ಭುತ. ಹ್ಮ್ ಹೇಗೆ ಅವರು ರಚಿಸಿದ್ರು? ಅವರ ಜೀವನಾನುಭವವೇ ಅವರಿಗೆ ಶಿಕ್ಷಣ. ಹಸಿ ಹಸಿ ಆದ ಅನುಭವಗಳನ್ನ ಹಾಡಿನ ಮೂಲಕ ಅವರು ರಚ ರಚಿಸಿ ಕೊಡ್ತಾ ಇದ್ರು. ಅಂದ್ರೆ ಅಷ್ಟು ಅದು ಅದು ಸತ್ ನಿಜವಾದ ಸತ್ಯವಾದಂತ ನೈಜವಾದಂತಹ ಸಾಹಿತ್ಯ. ಆದ್ರಿಂದ ಅದಕ್ಕೆ ಬಹಳ ಬೆಲೆ ಇದೆ. ಅದು ತಲೆಮಾರಿನಿಂದ ತಲೆಮಾರಿಗೆ, ನಾಲಿಗೆಯಿಂದ ನಾಲಿಗೆಗೆ ಹರಿದು ಬರೀ ನಾಲಿಗೆ ಮೇಲೆ ಇದ್ದಂತಹ ಸಾಹಿತ್ಯ. ಅದನ್ನ ಸಂಗ್ರಹಿಸಿ ನಮಗೆ ಪುಸ್ತಕ ರೂಪದಲ್ಲಿ ಕೊಟ್ಟಂತ ಮಹನೀಯ ಯಾರು ಅಂದ್ರೆ ವಿದೇಶಿ ವಿದ್ವಾಂಸ ಫ್ಲೀಟ್ ಅನ್ನುವಂಥವನು. ಆದ್ರಿಂದ ಆಧುನಿಕ ಮಹಾನ್ ಮಹಾನ್ ಪಂಡಿತರು ಕವಿಗಳು ಕೂಡ ಈ ಸ ಜನಪದ ಸಾಹಿತ್ಯದಲ್ಲಿರುವ ಕಾವ್ಯಗುಣವನ್ನ, ಅದರಲ್ಲಿರುವ ವಿಶೇಷವಾದಂತ ವಿಷಯಗಳನ್ನ ನೋಡಿ ಬಹಳ ಆಶ್ಚರ್ಯಪಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಆಧುನಿಕ ಕ ಮಹಾನ್ ಕವಿಗಳಾದಂಥ ಬಿ ಎಂ ಶ್ರೀ ಅವರು ಜನವಾಣಿ ತಾಯಿ ಬೇರು, ಕವಿವಾಣಿ ಅದರ ಚಿಗುರು ಹೊಂದಿದ್ದಾರೆ. ಜನವಾಣಿ ಅಂದ್ರೆ ಸ ಜನಪದ ಸಾಹಿತ್ಯ, ಕವಿವಾಣಿ ಅಂದ್ರೆ ಶಿಷ್ಟ ಸಾಹಿತ್ಯ, ಪಂಡಿತರು ಮಹಾ ಕವಿಗಳು ವಿದ್ವಾಂಸರು ರಚಿಸಿದಂತ ಸಾಹಿತ್ಯ, ಅದು ಚಿಗುರು. ಅದಕ್ಕೆ ಮೂಲ ಬೇರೆ ಯಾವ್ದಪ್ಪ ಅಂದ್ರೆ ಜನವಾಣಿ. ಅಂದ್ರೆ ಸಾ ಜನಪದ ಸಾಹಿತ್ಯಕ್ಕೆ ಬಹಳ ಮಹತ್ವ ಇದೆ. ನಮ್ಮ ಆ, ಈ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ, ಎಂಟನೇ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ನಮ್ಮ ಚಂದ್ರ ಚಂದ್ರಶೇಖರ ಕಂಬಾರವರು, ಅವರು ದೊಡ್ಡ ಜಾನಪದ ವಿದ್ವಾಂಸರು ಮತ್ತು ಸಂಶೋಧಕರು. ಅವರು ಈ ಜನಪದಕ್ಕೆ ಆ ಜ್ಞಾನಪೀಠ ಪ್ರಶಸ್ತಿಯನ್ನು ದೊರಕಿಸಿ ಜಾನಪದಕ್ಕೆ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈಗ ನಾಳೆ ಡಿಸೆಂಬರ್ನಲ್ಲಿ ನಡೆಯುವಂತ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಗೋನೂರು ಚನ್ನಬಸಪ್ಪನವರು ಕೂಡ ಒಳ್ಳೆ ಜಾನಪದ ವಿದ್ವಾಂಸರು ಮತ್ತು ಸಂಶೋಧಕರು. ಅಂದ ಮೇಲೆ ಜಾನಪದದ ಒಂದು ಸೊಗಡು, ಅದರ ಸ್ಥಾನಮಾನ ನಮಗೆ ಅರಿವಾಗುತ್ತೆ. ಅಂತ ಸುಶ್ರೀಮಂತವಾದಂಥ ಜನಪದ ಸಾಹಿತ್ಯ ನಮ್ಮಲ್ಲಿ ಇದೆ. ಶಿಷ್ಟ ಸಾಹಿತ್ಯದ ಜೊತೆಗೆ ಅದು ಇರೋದು ನಮಗೆ ಬಹಳ ಹೆಮ್ಮೆಯ ವಿಚಾರ. ಇನ್ನು ಹತ್ತನೇ ಶತಮಾನದಲ್ಲಿ ಅಗ್ರ ಕವಿಯಾದಂಥ ಪಂಪ ಬರ್ತಾನೆ. ಅವನ್ ಅವನ ಬಗ್ಗೆ ಒಂದು ಒಂದೇ ಒಂದು ಪದ್ಯ ಹೇಳ್ಬಿಟ್ ಹೇಳ್ಬೇಕು ಅಂತ ಅನ್ನ ಅನ್ಸುತ್ತೆ. ಪಂಪ ಹತ್ತನೇ ಶತಮಾನದ ಕವಿ. ಅವನು ಆ ತನ್ನ ಒಂದು ಇದರಲ್ಲಿ ದೊಡ್ಡ ಕವಿ. ಯಾಕೆಂದ್ರೆ ಅವನು ತನ್ನ ಎರಡು ಕೃತಿ ರತ್ನಗಳಿಂದ ನಮ್ಮ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂತ ಮಹಾನ್ ಕವಿ. ಆ ಅವನ ಪ್ರತಿಭೆ ಪಾಂಡಿತ್ಯವನ್ನು ಕುರಿತು ಮುಂದೆ ಬಂದ ನಾಗಚಂದ್ರನೆಂಬ ಕವಿ ಒಂದು ಮಾತು ಹೇಳ್ತಾನೆ, ಪಸರಿಪ ಕನ್ನಡ ಕೊಡೆಯನ್ ಒರ್ವನೇ ಸತ್ಕವಿ ಪಂಪನ್ ಆವಗಮ್ ಅಂತ. ಎಲ್ಲಾ ಕಾಲಕ್ಕೂ ಈ ಸಮೃದ್ಧವಾದಂತಹ ಕನ್ನಡ ಸಾಹಿತ್ಯಕ್ಕೆ ಒಡೆಯನು ಸತ್ಕವಿಯಾದಂಥ ಪಂಪ ಮಹಾಕವಿ ಒಬ್ಬನೇ. ಈ ಮಾತು ಇವತ್ತಿಗೂ ಪ್ರಸ್ತುತ ಅನಿಸುತ್ತೆ ಎಷ್ಟೋ ವಿಷಯಗಳಲ್ಲಿ. ಇವತ್ತು ಇವತ್ತು ಕೂಡ ಪಂಪ ಒಬ್ಬ ಮಹಾನ್ ಕವಿಯಾಗೆ ಉಳಿದಿದ್ದಾನೆ. ಅವನು ಕನ್ನಡ ನಾಡನ್ನ ಕುರಿತು, ಕನ್ನಡಿಗರನ್ನು ಕುರಿತು ಒಂದು ಮಾತು ಹೇಳಿದ್ದಾನೆ. ತ್ಯಾಗದ, ಭೋಗದ, ಅಕ್ಕರದ, ಗೇಯದ, ಗೊಟ್ಟಿಯ ಅಲಂಪಿನಿಂಪಿಗಳಾಗರಮಾದ ಮಾನಿಸರೇ ಮಾನಿಸರು. ಮನುಷ್ಯರು ಅಂದ್ರೆ ಯಾರು? ತ್ಯಾಗ, ಭೋಗ, ವಿದ್ಯೆ ವಿದ್ಯೆ ಸಂಗೀತ, ಲಲಿತ ಕಲೆ, ವಿದ್ವತ್ ಗೋಷ್ಠಿಗಳಲ್ಲಿ ಭಾಗವಹಿಸಿ ಅದರಲ್ಲಿ ಆನಂದ ಪಡುವಂತಹ ಮನುಷ್ಯರೇ ನಿಜವಾದ ಮನುಷ್ಯರು. ಇಂಥ ಮನುಷ್ಯರಾಗಿ ಅಂಥವರಾಗಿ ಹುಟ್ಟಲು ಏನಾಗಿಯೂ ಏನೋ ತೀರ್ಥಪದೆ ಅಂಥ ಮನುಷ್ಯರಾಗಿ ಕರ್ನಾಟಕದಲ್ಲಿ ಹುಟ್ಟೋದಕ್ಕೆ ಏನಾದ್ರೂ ನನಗೆ ಅದೃಷ್ಟ ಇಲ್ಲದೆ ಇದ್ರೆ ಆಗ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಹುಟ್ಟುವುದು ನಂದನವನದೊಳು, ವನವಾಸಿ ದೇಶದೊಳು. ಆಗ ಒಂದು ಚಿಕ್ಕ ದುಂಬಿಯೋ ಅಥವಾ ಒಂದು ಕೋಗಿಲೆಯಾಗಿಯೋ ಕರ್ನಾಟಕದ ಒಂದು ವನ ಕರ್ನಾಟಕದ ಉದ್ಯಾನದಲ್ಲಿ ನಾನು ಹುಟ್ಟುವಂಥ ಒಂದು ಸುಯೋಗ ನನಗೆ ಒದಗಿಸಲಿ ಅಂತ ಆ ಕವಿಯ ಮನಸ್ಸು ಹಾರೈಸುತ್ತೆ. ಅವನ ಆ ಕರ್ನಾಟಕ ಕನ್ನಡಿಗರ ಪ್ರೇಮ, ಕನ್ನಡ ನಾಡಿನ ಪ್ರೇಮ ಎಷ್ಟು ಅಸೀಮವಾದ ಅನ್ನೋದು ಗೊತ್ತಾಗುತ್ತೆ. ಇಂಥ ಕನ್ನಡ ನಾಡನ್ನ ಅವನು ಸದಾ ನೆನೀತಾ ಇರಬೇಕು. ಆರಂಕುಶ ವಿಠಲಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಅಂತ. ಯಾರು ಎಷ್ಟೇ ಅಡ್ಡಿ ಆತಂಕ ಮಾಡಿದ್ರು ನನ್ನ ಮನಸ್ಸು ಸದಾ ಕರ್ನಾಟಕವನ್ನ, ಬನವಾಸಿ ದೇಶವನ್ನ ನೆನೀತಾ ಇರುತ್ತೆ ಅಂತ. ಅಷ್ಟೇ ಅಲ್ಲ, ಅವನು ಮುಂದೆ ಇನ್ನೂ ಒಂದು ಮಾತನ್ನ ಆ, ಹೇಳಿದ್ದಾನೆ. ಏನಂದ್ರೆ, ಇಡೀ ಮಾನವ ಕುಲಕ್ಕೆ ಇಡೀ ಮಾನವ ಕುಲಕ್ಕೆ ಮನುಷ್ಯ ಜಾತಿ ತಾನೊಂದೇ ಒಲಂ. ಇಡೀ ಮಾನವ ಕುಲಕ್ಕೆ ಹೇಳಿರೋದು ಮನುಷ್ಯ ಜಾತಿ ತಾನೊಂದೇ ಒಲಂ. ಎಂತ ಅದ್ಭುತವಾದಂಥ ಮಾತು, ಇಡೀ ವಿಶ್ವಕ್ಕೆ ಕೊಟ್ಟಂತ ದಿವ್ಯವಾದಂಥ ಸಂದೇಶ. ಹೀಗೆ ಆ ಇದ ಈ ಈ ಈ ಪಂಪನಿಗಿಂತ ಮುಂದೆ ಬಂದಂತ ಬೇಕಾದಷ್ಟು ಕವಿಗಳು ನಮ್ಮ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಆಮೇಲೆ ಕುವೆಂಪು ಇಂದ ಹಿಡಿದು ನಮ್ಮ ಕಂಬಾರರವರೆಗೆ ನಮ್ಮ ಕನ್ನಡ ಸಾಹಿತ್ಯ ವೈವಿಧ್ಯಮಯವಾಗಿ ಶ್ರೀಮಂತಗೊಂಡಿದೆ. ಆ, ಆದರೆ ಒಂದು ಮಾತು ಹೇಳ್ತಿದ್ದೀನಿ, ಇವತ್ತು ಇಷ್ಟೆಲ್ಲ ನಾವು ನಮ್ಮ ಇತಿಹಾಸದ ವೈಭವವನ್ನು ನೆನೆಸ್ಕೊಂಡ್ರೆ ಹೆಮ್ಮೆ ಪಟ್ಟ ಹೆಮ್ಮೆ ಪಟ್ಟು ಸಂತೋಷ ಪಡುವ ನಾವು ಈ ನಮ್ಮ ಕನ್ನಡ ಸಾಹಿತ್ಯ ಸಂಸ್ಕೃತಿ ಪರಂಪರೆ ನಮಗೆ ಹೆಮ್ಮೆ ತರುವಂತಿದ್ರು ಕೂಡ ಇಂದಿನ ಪರಿಸ್ಥಿತಿ ನೋಡಿದ ಕೂಡಲೇ ಒಂದು ವಿಷಾದ ನಮ್ಮ ಹೃದಯವನ್ನ ಮುದುಡುತ್ತೆ. ಯಾಕೆಂದ್ರೆ ನಮ್ಮ ಕನ್ನಡ ಭಾಷೆಯ ಸ್ಥಿತಿ ಪರಿಸ್ಥಿತಿ ಇವತ್ತು ಆಶಾದಾಯಕವಾಗಿಲ್ಲ. ಯಾಕೆಂದ್ರೆ ಇತ್ತೀಚಿನ ದಶಕಗಳಲ್ಲಿ ಕನ್ನಡ ಅನ್ನದ ಭಾಷೆಯಾಗಿ ಉಳಿದಿಲ್ಲ. ಜಾಗತೀಕರಣ, ಖಾಸಗೀಕರಣದಿಂದಾಗಿ ಜನರ ಜೀವನೋಪಾಯವಾಗಿದ್ದ ಕೃಷಿ ಭೂ ಸುಧಾರಣೆ ತಿದ್ದುಪಡಿಯಿಂದ ಕ್ಷೀಣಿಸಿದೆ. ರೈತರು ಬೀದಿ ಪಾಲಾಗಿದ್ದಾರೆ, ದಿನ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಅದೇ ಈಗ ಶ್ರಮಿಕರ ಮತ್ತು ಇತರ ಕುಶಲಕರ್ಮಿಗಳ ಸ್ಥಿತಿಯು ಕೂಡ ಇದೇ ಸ್ಥಿತಿಯಾಗಿದೆ. ಉಸಿರಾಗಲಿ ಎಂಬ ಆಶಯ ಹೋಗಿ ಉಸಿರು ಉಡುಗುವಂತಾಗಿದೆ. ನಮ್ಮ ಸಾಹಿತ್ಯ ಪರಂಪರೆಯಲ್ಲಿ ಇದ್ದಂಥ ಆದರ್ಶದ ಸೌಹಾರ್ದತೆ ಕಣ್ಮರೆಯಾಗಿದೆ. ನೋಡಿ, ನಮ್ಮ ಸಾಹಿತ್ಯ ಪರಂಪರೆಯಲ್ಲಿ ಎಂಥ ಸೌಹಾರ್ದತೆ ಇತ್ತು ಅಂತ ಅಂದ್ರೆ, ಕವಿರಾಜ ಮಾರ್ಗದಲ್ಲಿ ನೃಪತುಂಗ ಹೇಳಿದ ಮತ್ತೊಂದು ಮಾತು ನಮಗೆಲ್ಲ ಬಹಳ ವೇದವಾಕ್ಯ ಇದ್ದ ಹಾಗೆ. ಏನಪ್ಪಾ ಅದು ಅಂದ್ರೆ, ಕಸವರಮೆಂಬುದು ನೆಲೆ ಸೈರಿಸಲಾರ್ಪಡೆ ಪರವಿಚಾರಮಂ ಪರಧರ್ಮಮಂ. ಮನುಷ್ಯನಿಗೆ ನಿಜವಾದ ಐಶ್ವರ್ಯ ಅಂದ್ರೆ ಯಾವುದು? ಯಾವುದು ಐಶ್ವರ್ಯ? ಧನ, ಕನಕ, ವಸ್ತು, ವಾಹನ, ಮನೆ, ಅಂತಸ್ತುಗಳೆಲ್ಲ, ಮನೆ, ಇದು ಎಲ್ಲ ಐಶ್ವರ್ಯನ? ಖಂಡಿತ ಅಲ್ಲ. ನಿಜವಾದ ಮನುಷ್ಯನಿಗೆ ಐಶ್ವರ್ಯ ಅಂದ್ರೆ ಸೈರಿಸಲಾರ್ಪಡೆ ಪರವಿಚಾರಮಂ ಪರಧರ್ಮಂ. ಆ ಮನುಷ್ಯನು ಬೇರೊಬ್ಬರ ಅಭಿಪ್ರಾಯ, ಬೇರೊಬ್ಬರ ವಿಚಾರವನ್ನ ಗೌರವಿಸಬೇಕು, ಹಾಗೆ ಪರಧರ್ಮವನ್ನು ಗೌರವಿಸಬೇಕು, ಸೌಹಾರ್ದತೆಯಿಂದ ನೋಡ್ಕೋಬೇಕು. ಆ ನಾವು ಬೇರೊಬ್ಬರ ಧರ್ಮವನ್ನ ನಾವು ಪ್ರೀತಿಸಿ ಗೌರವಿಸಿದರೆ ಅದಕ್ಕೆ ಪ್ರತಿಯಾಗಿ ನಮ್ಮ ಗೌ ನಮ್ಮ ಧರ್ಮವನ್ನು ಗೌರವಿಸಿ ಪ್ರೀತಿಸ್ತಾರೆ. ಅಂದ್ರೆ ಪರೋಕ್ಷವಾಗಿ ನಮ್ಮ ಧರ್ಮಕ್ಕೆ ನಾವು ಗೌರವ ಕೊಟ್ಟಂತಾಗುತ್ತೆ. ಆದ್ರೆ ಇವತ್ತಿನ ದಿವಸ ಅಂತ ಸೌಹಾರ್ದತೆಯನ್ನ ನಾವು ಕಾಣೋದು ದುರ್ಲಭವಾಗ್ತಾ ಇದೆ. ಎಲ್ಲೆಲ್ಲೂ ಕೋಮುಗಲಭೆ, ಧಾರ್ಮಿಕ ಸನೆ, ದ್ವೇಷ, ಹಿಂಸಾಚಾರಗಳೇ ವಿಜೃಂಭಿಸುತ್ತಿದೆ. ಕರ್ನಾಟಕದ ಮೇಲೆ ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ನಿರಂತರ ದಾಳಿ ನಡೀತಾ ಇದೆ. ಯಾಕೆಂದ್ರೆ ಆಳರಸರು, ಸರ್ವಾಧಿಕಾರಿಗಳಂತ ಆಳರಸರು ದೆಹಲಿಯಲ್ಲಿ ಆ ನಮ್ಮ ರಾಜ್ಯಗಳನ್ನು ಸಾಮಂತ ರಾಜ್ಯಗಳೆಂಬ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಇಷ್ಟೆಲ್ಲ ಘಟಿಸುತ್ತಿರುವಾಗ ಕನ್ನಡಿಗರಲ್ಲಿ ಆತ್ಮಾಭಿಮಾನದಿಂದ ಮೂಡಿ ಬರಬೇಕಾದಂಥ ಸಾತ್ವಿಕ ಆಕ್ರೋಶ, ಆತಂಕ ಯಾವುದೂ ಕಾಣಿಸದೆ ಸ್ವಾರ್ಥದಿಂದ ದುಷ್ಟ ವ್ಯವಸ್ಥೆಯೊಂದಿಗೆ ಅವರು ರಾಜಿ ಆಗ್ತಾ ಇರೋದು ಕನ್ನಡಿಗರ ದುರ್ದೈವ. ಇದನ್ನು ಕನ್ನಡಿಗರ ದುರ್ದೈವ ಅಂತ ಹೇಳ್ಬೇಕು. ಇದನ್ನೆಲ್ಲ ನೋಡಿದಾಗ ನಾವು ಉತ್ಸರ್ಪಿಣಿ ಕಾಲದಲ್ಲಿಲ್ಲ, ಅವಸರ್ಪಿಣಿ ಕಾಲದಲ್ಲಿದ್ದೇವೆ ಅನ್ಸುತ್ತೆ. ಏನಂಗಂದ್ರೆ ಉತ್ಸರ್ಪಿಣಿ ಅಂದ್ರೆ ಎಲ್ಲ ಒಳ್ಳೆಯ ಅಂಶಗಳಿಂದ ಕೂಡಿದ ಕಾಲ, ಒಳ್ಳೆಯ ಕಾಲದಲ್ಲಿ.
ಒಳ್ಳೆ ಕಾಲದಲ್ಲಿ ಇಲ್ಲ, ನಾವು ಅವಸರ್ಪಿಣಿ ಕಾಲದಲ್ಲಿ. ಅಂದ್ರೆ ಎಲ್ಲ ಕೆಟ್ಟದು, ರಾಜಕೀಯ ವ್ಯವಸ್ಥೆ ಪ್ರತಿಯೊಂದು ವ್ಯವಸ್ಥೆಯು ಕೆಟ್ಟದಾಗಿದ್ದರೆ ಅದನ್ನು ಅವಸರ್ಪಿಣಿ ಕಾಲ ಅಂತ ಕರೀತಾರೆ. ಈ ಉತ್ಸರ್ಪಿಣಿ ಮತ್ತು ಅವಸರ್ಪಿಣಿ ಎಂಬುದು ಹಳೆಗನ್ನಡದಲ್ಲಿ ಪ್ರಯೋಗವಾಗಿರುವಂತಹ ಶಬ್ದಗಳು. ಆದ್ರಿಂದ ನಾವು ಅವಸರ್ಪಿಣಿ ಕಾಲದಿಂದ ವಿಮುಖರಾಗಿ ಉತ್ಸರ್ಪಿಣಿ ಕಾಲಕ್ಕೆ ನಾವು ಆ, ತೆರಳಬೇಕಾಗಿದೆ. ಆ, ಬಂಧುಗಳೇ, ಆ, ನೀವು ನಾವುಗಳೆಲ್ಲರೂ ಒಟ್ಟುಗೂಡಿ ಕನ್ನಡಿಗರನ್ನು ನಮ್ಮ ಸಂಸ್ಕೃತಿಯ ಪರಂಪರೆಯಲ್ಲಿ ಹಾಸುಹೊಕ್ಕಾಗಿದ್ದ ಸಂವಿಧಾನದ ಆಶಯಗಳನ್ನು ಪುನರ್ಸ್ಥಾಪಿಸಿ ಫಿನಿಕ್ಸ್ನಂತೆ ಸರ್ವಶಕ್ತಿಯನ್ನು ಆಹ್ವಾನಿಸಿಕೊಂಡು ಏಳೋಣ. ಎದ್ದು ಸೌಹಾರ್ದಯುತವಾದಂಥ ಮಾನವೀಯತೆಯಿಂದ ಕೂಡಿದ ಕವಿ ಆಶಯದಂತೆ ಹೊಸ ನಾಡೊಂದನ್ನು ಕಟ್ಟೋಣ. ಕಟ್ಟೋಣವಾ?
ಕಟ್ಟೋಣ.
ಕಟ್ಟೋಣ ಎಂಬ ಆಶಯದಿಂದ ನನ್ನ ಈ ಒಂದು ಆ, ಆಶಯ ಭಾಷಣ ಮಾಡ್ತಿದ್ದೇನೆ. ನಮ್ಮ ಅಕಾಡೆಮಿ ಪರವಾಗಿ ಒಂದೆರಡು ಮಾತುಗಳು. ನಮ್ಮ ಈ ಅಕಾಡೆಮಿ ಸ್ಥಾಪನೆಯಾಗಿ.